ಪಟ್ಟಣ ಅಳಿಸ್ತೋರು, ಮಂಗಳಾರತಿ ತಗೊಳ್ಳೇ ಇದ್ದವರು, ಇವತ್ತು ಯಾವತ್ತು ಹಿಂದೂಗಳು, ಈ ಸಮಸ್ತ ಹಿಂದೂಗಳು ಒಗ್ಗಟ್ಟಾಗಿದ್ದಾರೆ. ಇವಾಗ ಕಾಂಗ್ರೆಸ್ಗೆ ದೇಶಭಕ್ತಿ ಬಂದ್ಬಿಟ್ಟಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಿರ್ಬೋದು, ರಾಹುಲ್ ಗಾಂಧಿ ಅವರಾಗಿರ್ಬೋದು, ಸಿದ್ದರಾಮಯ್ಯರಾಗಿರ್ಬೋದು, ಬಟ್ಟಿಕ್ಕೊಂಡು ಪ್ರೆಸ್ ಮೀಟ್ ಮಾಡೋದು, ಒಂದು ಕಡೆ ಈ ದೇಶದ ಮೈನಾರಿಟಿಗೆ ಸಪೋರ್ಟ್ ಮಾಡುವಂತ ಕೆಲಸ ಮಾಡೋದು. ಬೆಳಗ್ಗೆ ಯಾಕೆ ಎಕ್ಸ್ಪೋರ್ಟ್ ಮಾಡಿದ್ರಿ ನೀವು? ಯಾಕೆ ಎಸ್ ಖಾತೆಯಲ್ಲಿ ನೀವು ಕೆಪಿಸಿಸಿನಲ್ಲಿ ಏನಂತ ಹೇಳಿದಿರ? ನೀವು ಹೋರಾಟ ಮಾಡಿ ಅಂತ ಹೇಳಿಲ್ಲ. ಸೈನಿಕರ ಆತ್ಮಸ್ಥೈರ್ಯವನ್ನ ನೀವು ಕೆಳಮಟ್ಟದಲ್ಲಿ ನೀವು ಮಾಡಿದ್ದೀರಾ. ನೀವು ಶಾಂತಿ ಕೇಳಿದ್ದೀರಾ, ಶಸ್ತ್ರತ್ಯಾಗ ಮಾಡಬೇಡಿ ಅಂತ ಹೇಳಿದ್ದೀರಾ. ಎಲ್ಲ ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಅಲ್ಪಸಂಖ್ಯಾತರಿಗೆ ತುಷ್ಟೀಕರಣ ಮಾಡೋದು, ಹಿಂದೂಗಳಿಗೆ ತುಷ್ಟೀಕರಣ ಮಾಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ದಯವಿಟ್ಟು ನೀವು ರಾಜಕೀಯ ಬಿಡಿ, ದೇಶಭಕ್ತರಾಗಿ ಅಂತ ಕೇಳ್ಕೊಂತ ಇದ್ದೀನಿ. ಇಡೀ ದೇಶದಲ್ಲಿ ಏನು ಸಮಸ್ತ ಹಿಂದೂಗಳಿಗೆ ನೋವಾಗಿತ್ತು, ಯಾರ ಹಿಂದೂ ಹೆಣ್ಮಕ್ಳ ಸಿಂಧೂರವನ್ನು ಅಳಿಸಿ ಇವತ್ತು ಧರ್ಮದ ಹೆಸರನ್ನ ಕೇಳಿ ಏನು ಉಗ್ರಗಾಮ ಕೊಂದಿದ್ರು, ಇವತ್ತು ಜನ ಇವತ್ತು ನೆಮ್ಮದಿಯಿಂದ ಇವತ್ತ ಒಂದು ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಏನು ಹೆಣ್ಮಕ್ಳು ಇವತ್ತು ಏನು ಸತ್ತಂತ ಗಂಡನನ್ನು ಕಳ್ಕೊಂಡು ಇವತ್ತು ಅವರಿವತ್ತು ಅವರ ಆತ್ಮಗಳು ನೆಮ್ಮದಿಯಾಗಿದೆ. ಇವತ್ತು ದೇಶದಲ್ಲಿ ನಮ್ಮ ಸೈನಿಕರು ನರೇಂದ್ರ ಮೋದಿರವರ ಒಂದು ಸಲಹೆ ಮೇರೆಗೆ ಇವತ್ತು ಆಪರೇಷನ್ ಸಿಂಧೂರ ಅಂತ ಒಂದು ಹೆಸರ ಮೂಲಕ 9 ಉಗ್ರಗಾಮಿ ನೆಲೆಗಳ ಮೇಲೆ ದಾಳಿಯನ್ನು ಮಾಡಿ 100ಕ್ಕೂ ಹೆಚ್ಚು ಉಗ್ರಗಾಮಿಗಳು ಇವತ್ತು ಕೊಂದಿದ್ದಾರೆ. ಇವತ್ತು ಇನ್ನೂ 21 ಉಗ್ರಗಾಮಿ ತಾಣಗಳನ್ನ ಹುಡುಕಿದ್ದಾರೆ. ಇಡೀ ದೇಶದಲ್ಲಿ ಇವತ್ತು ತಲೆ ಎತ್ತಿ ನಿಂತ್ಕೊಳ್ಳೋ ಪರಿಸ್ಥಿತಿ ಆಗಿದೆ. ಇವತ್ತು ನಾವು ಮತ್ತೆ ನಾವು ಕೇಳ್ಕೊಳ್ಳೋದಷ್ಟೇ, ಇವತ್ತು ಎಲ್ಲ ಪಕ್ಷದವರು ಒಗ್ಗಟ್ಟಾಗಬೇಕು. ಇವತ್ತು ಕೆಪಿಸಿಸಿ ಏನೋ ಒಂದು ಬಿಡುಗಡೆ ಮಾಡಿದೆ, ಈ ಮಹಾತ್ಮ ಗಾಂಧಿಯವರ ಒಂದು ಎಸ್ ಖಾತೆಯಲ್ಲಿ ಫೋಟೋ ಹಾಕಿ ಈ ದೇಶ ಶಾಂತಿಯನ್ನು ಬಯಸ್ತದೆ, ಶಸ್ತ್ರ ಬಿಟ್ಬಿಟ್ಟು ಶಾಂತಿಯನ್ನು ಮಾಡಬೇಕು ಅಂತ ಏನು ಹೇಳಿದ್ದಾರೆ, ಅದಕ್ಕೆ ನಿಜವಾಗ್ಲೂ ಅವ್ರಿಗೆ ಧಿಕ್ಕಾರ ಮಾಡ್ಬೇಕು. ನಾವು ಇಡೀ ದೇಶ ಇವತ್ತು ಬಲಿದಾನ ಕೇಳ್ತಾ ಇದ್ದೀವಿ. ನಾವೆಲ್ಲ ಹಿಂದೂಗಳು ಬಲಿದಾನ, ನಾವು ಕೂಡ ಬಲಿದಾನಕ್ಕೆ ಹೋಗ್ತೀವಿ. ಈ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಯಾವುದೇ ಒಂದು ಧರ್ಮಕ್ಕೆ ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ಮಹಾತ್ಮ ಗಾಂಧಿಯ ಒಂದು ಚಿತ್ರವನ್ನು ಹಾಕಿ ಎಕ್ಸ್ಪೋರ್ಟ್ ಮಾಡೋದು ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ ಅವಮಾನ. ಸನ್ಮಾನ್ಯ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಕ್ಷಮೆಯನ್ನ ಕೇಳಬೇಕು ಅಂತ ನಾನು ಕೇಳ್ಕೊಂತೀನಿ. ಅದೇ ಯಾವತ್ತೂ ಪಟ್ಟಣ ಅಳಿಸ್ತೋರು, ಮಂಗಳಾರತಿ ತಗೊಳ್ಳೇ ಇದ್ದವರು, ಇವತ್ತು ಯಾವತ್ತು ಹಿಂದೂಗಳು, ಈ ಸಮಸ್ತ ಹಿಂದೂಗಳು ಒಗ್ಗಟ್ಟಾಗಿದ್ದಾರೆ. ಇವಾಗ ಕಾಂಗ್ರೆಸ್ಗೆ ದೇಶಭಕ್ತಿ ಬಂದ್ಬಿಟ್ಟಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಿರ್ಬೋದು, ರಾಹುಲ್ ಗಾಂಧಿ ಅವರಾಗಿರ್ಬೋದು, ಸಿದ್ದರಾಮಯ್ಯರಾಗಿರ್ಬೋದು, ಬಟ್ಟಿಕ್ಕೊಂಡು ಪ್ರೆಸ್ ಮೀಟ್ ಮಾಡೋದು, ಒಂದು ಕಡೆ ಈ ದೇಶದ ಮೈನಾರಿಟಿಗೆ ಸಪೋರ್ಟ್ ಮಾಡುವಂತ ಕೆಲಸ ಮಾಡೋದು. ಬೆಳಗ್ಗೆ ಯಾಕೆ ಎಕ್ಸ್ಪೋರ್ಟ್ ಮಾಡಿದ್ರಿ ನೀವು?
ಯಾಕೆ ಎಸ್ಕಾತಲ್ಲಿ ನೀವು ಕೆಪಿಸಿಸಿನಲ್ಲಿ ಏನಂತ ಹೇಳಿದಿರ? ನೀವು ಹೋರಾಟ ಮಾಡಿ ಅಂತ ಹೇಳಿಲ್ಲ. ಸೈನಿಕರ ಆತ್ಮಸ್ಥೈರ್ಯವನ್ನ ನೀವು ಕೆಳಮಟ್ಟದಲ್ಲಿ ನೀವು ಮಾಡಿದ್ದೀರಾ. ನೀವು ಶಾಂತಿ ಕೇಳಿದ್ದೀರಾ, ಶಸ್ತ್ರತ್ಯಾಗ ಮಾಡಬೇಡಿ ಅಂತ ಹೇಳಿದ್ದೀರಾ. ಇದೆಲ್ಲ ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಅಲ್ಪಸಂಖ್ಯಾತರಿಗೆ ತುಷ್ಟೀಕರಣ ಮಾಡೋದು, ಹಿಂದೂಗಳಿಗೆ ತುಷ್ಟೀಕರಣ ಮಾಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ದಯವಿಟ್ಟು ನೀವು ರಾಜಕೀಯ ಬಿಡಿ, ದೇಶಭಕ್ತರಾಗಿ ಅಂತ ಕೇಳ್ಕೊಂತ ಇದ್ದೀನಿ.